ಹೆಲೋ ಎವ್ರಿ ಒನ್ ವೆಲ್ಕಮ್ ಟು ಸುಚಿಸ್ ಜಿ ಕೆ ಚಾನಲ್ ಇವತ್ತಿನ ವಿಡಿಯೋದಲ್ಲಿ ಪ್ರಪಂಚದಲ್ಲಿ ಇರುವಂತಹ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣ ವಿಡಿಯೋ ನೋಡಿ ಹಾಗೆ ಯಾರಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಮೊದಲನೇ ಪ್ರಶ್ನೆ ವಿಶ್ವದ ಅತಿ ದೊಡ್ಡ ಖಂಡ ಯಾವುದು ವಿಚ್ ಈಸ್ ದ ಲಾರ್ಜೆಸ್ಟ್ ಕಾಂಟಿನೆಂಟ್ ಇನ್ ದ ವರ್ಲ್ಡ್ ಆಪ್ಷನ್ ಎ ಆಫ್ರಿಕಾ ಆಪ್ಷನ್ ಬಿ ಉತ್ತರ ಅಮೆರಿಕಾ ಆಪ್ಷನ್ ಸಿ ಯುರೋಪ್ ಆಪ್ಷನ್ ಡಿ ಏಷ್ಯಾ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಏಷ್ಯಾ ಏಷ್ಯಾ ಖಂಡವು ಭೂಮಿಯ ಒಟ್ಟು ಭೂಭಾಗದ ಮೂವತ್ತು ಪರ್ಸೆಂಟರಷ್ಟು ವಿಸ್ತೀರ್ಣವನ್ನು ಒಳಗೊಂಡಿದೆ ಎರಡನೇ ಪ್ರಶ್ನೆ ಹೀಗಿದೆ ವಿಶ್ವದ ಅತಿ ಚಿಕ್ಕ ಖಂಡ ಯಾವುದು ವಿಚ್ ಈಸ್ ದ ಸ್ಮಾಲೆಸ್ಟ್ ಕಾಂಟಿನೆಂಟ್ ಇನ್ ದ ವರ್ಲ್ಡ್ ಆಪ್ಷನ್ ಎ ನಾರ್ತ್ ಅಮೆರಿಕಾ ಆಪ್ಷನ್ ಬಿ ಆಸ್ಟ್ರೇಲಿಯಾ ಆಪ್ಷನ್ ಸಿ ಆಫ್ರಿಕಾ ಆಪ್ಷನ್ ಡಿ ಯುರೋಪ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಖಂಡವು ಸುಮಾರು ಎಪ್ಪತ್ನಾಲ್ಕು ಲಕ್ಷ ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣವಿದೆ ಮೂರನೇ ಪ್ರಶ್ನೆ ವಿಸ್ತೀರ್ಣದಲ್ಲಿ ವಿಶ್ವದ ಅತಿ ದೊಡ್ಡ ದೇಶ ಯಾವುದು ವಿಚ್ ಈಸ್ ದ ಬಿಗ್ಗೆಸ್ಟ್ ಕಂಟ್ರಿ ಬೈ ಏರಿಯಾ ಇನ್ ದ ವರ್ಲ್ಡ್ ಆಪ್ಷನ್ ಎ ಭಾರತ ಆಪ್ಷನ್ ಬಿ ಕೆನಡಾ ಆಪ್ಷನ್ ಸಿ ಅಮೇರಿಕಾ ಆಪ್ಷನ್ ಡಿ ರಷ್ಯಾ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ರಷ್ಯಾ ವಿಸ್ತೀರ್ಣದಲ್ಲಿ ವಿಶ್ವದ ಅತಿ ದೊಡ್ಡ ದೇಶ ರಷ್ಯಾ ನಾಲ್ಕನೇ ಪ್ರಶ್ನೆ ವಿಶ್ವದ ಅತ್ಯಂತ ಚಿಕ್ಕ ದೇಶ ಯಾವುದು ವಿಚ್ ಈಸ್ ದ ಸ್ಮಾಲೆಸ್ಟ್ ಕಂಟ್ರಿ ಇನ್ ದ ವರ್ಲ್ಡ್ ಆಪ್ಷನ್ ಎ ವ್ಯಾಟಿಕನ್ ಸಿಟಿ ಆಪ್ಷನ್ ಬಿ ಮೊನಾಕೊ ಆಪ್ಷನ್ ಸಿ ಮಾಲ್ಡೀವ್ಸ್ ಆಪ್ಷನ್ ಡಿ ಸಿಂಗಾಪುರ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ವ್ಯಾಟಿಕನ್ ಸಿಟಿ ವ್ಯಾಟಿಕನ್ ಸಿಟಿ ಇದು ಸುಮಾರು ನೂರ ಹತ್ತು ಏಕರ್ಸ್ ವಿಸ್ತೀರ್ಣವನ್ನು ಹೊಂದಿದೆ ಐದನೇ ಪ್ರಶ್ನೆ ವಿಶ್ವದ ಅತಿ ಉದ್ದದ ರೈಲ್ವೆ ಫ್ಲಾಟ್ಫಾರ್ಮ್ ಯಾವುದು ವಿಚ್ ಈಸ್ ದ ವರ್ಲ್ಡ್ಸ್ ಲಾಂಗೆಸ್ಟ್ ರೈಲ್ವೆ ಫ್ಲ್ಯಾಟ್ಫಾರ್ಮ್ ಆಪ್ಷನ್ ಎ ಗೋರಖ್ಪುರ್ ಜಂಕ್ಷನ್ ಆಪ್ಷನ್ ಬಿ ಕೊಲ್ಲಂ ಜಂಕ್ಷನ್ ಆಪ್ಷನ್ ಸಿ ಝಾನ್ಸಿ ಜಂಕ್ಷನ್ ಆಪ್ಷನ್ ಡಿ ಖರಗ್ಪುರ್ ಜಂಕ್ಷನ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಗೋರಖ್ಪುರ್ ಜಂಕ್ಷನ್ ಇದು ಸುಮಾರು ಥೌಸಂಡ್ ತ್ರೀ ಹಂಡ್ರೆಡ್ ಸಿಕ್ಸ್ಟಿ ಸಿಕ್ಸ್ ಮೀಟರ್ಸ್ ಇನ್ ಲೆಂತ್ ಆರನೇ ಪ್ರಶ್ನೆ ವಿಶ್ವದ ಅತಿ ಚಿಕ್ಕದಾದ ರೈಲ್ವೆ ಪ್ಲಾಟ್ಫಾರ್ಮ್ ಯಾವುದು ವಿಚ್ ಈಸ್ ದ ಸ್ಮಾಲೆಸ್ಟ್ ರೈಲ್ವೆ ಪ್ಲಾಟ್ಫಾರ್ಮ್ ಇನ್ ದ ವರ್ಲ್ಡ್ ಆಪ್ಷನ್ ಎ ಕಿಪ್ಲಿಂಗ್ ಸ್ಟೇಷನ್ ಕೆನಡಾ ಆಪ್ಷನ್ ಬಿ ನೇತಾನ್ ರೈಲ್ವೆ ಸ್ಟೇಷನ್ ಯು ಕೆ ಆಪ್ಷನ್ ಸಿ ಕ್ಯೂರಿ ಹಿಲ್ ರೈಲ್ವೆ ಸ್ಟೇಷನ್ ಸ್ಕಾಟ್ಲ್ಯಾಂಡ್ ಆಪ್ಷನ್ ಡಿ ನನ್ ಆಫ್ ದ ಅಬೌವ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಕ್ಯೂರಿ ಹಿಲ್ ರೈಲ್ವೆ ಸ್ಟೇಷನ್ ಸ್ಕಾಟ್ಲ್ಯಾಂಡ್ ಏಳನೇ ಪ್ರಶ್ನೆ ವಿಶ್ವದಲ್ಲಿ ಅತಿ ದೊಡ್ಡ ಹಕ್ಕಿ ಯಾವುದು ವಾಟ್ ಈಸ್ ದ ನೇಮ್ ಆಫ್ ಲಾರ್ಜೆಸ್ಟ್ ಬರ್ಡ್ ಇನ್ ದ ವರ್ಲ್ಡ್ ಆಪ್ಷನ್ ಎ ಹದ್ದು ಆಪ್ಷನ್ ಬಿ ಕಿಂಗ್ ಪೆಂಗ್ವಿನ್ ಆಪ್ಷನ್ ಸಿ ಆಸ್ಟ್ರಿಚ್ ಆಪ್ಷನ್ ಡಿ ಎಮ್ಓ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಆಸ್ಟ್ರಿಚ್ ವಿಶ್ವದಲ್ಲಿ ಅತಿ ದೊಡ್ಡ ಹಕ್ಕಿ ಆಸ್ಟ್ರಿಚ್ ಎಂಟನೇ ಪ್ರಶ್ನೆ ವಿಶ್ವದ ಅತಿ ಎತ್ತರದ ಪ್ರತಿಮೆಯ ಹೆಸರೇನು ವಾಟ್ ಈಸ್ ದ ನೇಮ್ ಆಫ್ ಟಾಲೆಸ್ಟ್ ಸ್ಟ್ಯಾಚ್ಯೂ ಇನ್ ದ ವರ್ಲ್ಡ್ ಆಪ್ಷನ್ ಎ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಆಪ್ಷನ್ ಬಿ ದ ಗ್ರೇಟ್ ಬುದ್ಧ ಆಫ್ ಥೈಲ್ಯಾಂಡ್ ಆಪ್ಷನ್ ಸಿ ಸ್ಪ್ರಿಂಗ್ ಟೆಂಪಲ್ ಬುದ್ಧ ಆಪ್ಷನ್ ಡಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಸ್ಟ್ಯಾಚ್ಯೂ ಆಫ್ ಯುನಿಟಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಆ್ಯಂಡ್ ಕ್ಲಿಕ್ ದ ಬೆಲ್ ಐಕಾನ್ ಟು ರಿಸೀವ್ ಆಲ್ ನೋಟಿಫಿಕೇಷನ್ಸ್ ಥ್ಯಾಂಕ್ಸ್ ಫಾರ್ ವಾಚಿಂಗ್